ನಮಸ್ಕಾರ ಸ್ನೇಹಿತರೆ, B R S Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದ ಮೂಲಕ ನಮ್ಮ ಸಾಮಾನ್ಯ ಜ್ಞಾನದ ಮಟ್ಟವನ್ನು ಮತ್ತಷ್ಟು ಸುಧಾರಿಸಿಕೊಳ್ಳೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಆಯ್ಕೆಗಳು: ಎ ಹದ್ದು, ಬಿ ಗಿಳಿ, ಸಿ ಗುಬ್ಬಚ್ಚಿ, ಡಿ ಕಾಗೆ. ಸರಿಯಾದ ಉತ್ತರ ಹದ್ದು. ಮುಂದಿನ ಪ್ರಶ್ನೆ, ಬಾಲವನ್ನು ಕಳಚಿಕೊಂಡು ಮತ್ತೆ ಬೆಳೆಸಬಲ್ಲ ಜೀವಿ ಯಾವುದು? ಆಯ್ಕೆಗಳು: ಎ ಕೋತಿ, ಬಿ ನಾಯಿ, ಸಿ ಹಲ್ಲಿ, ಡಿ ಬೆಕ್ಕು. ಸರಿಯಾದ ಉತ್ತರ ಹಲ್ಲಿ. ಮುಂದಿನ ಪ್ರಶ್ನೆ, ಕಾಳಿಂಗ ಸರ್ಪಗಳು ಹೆಚ್ಚಾಗಿ ಕಾಣಸಿಗುವ ಪ್ರದೇಶ ಯಾವುದು? ಆಯ್ಕೆಗಳು: ಎ ಹಿಮಾಲಯ, ಬಿ ನೀಲಗಿರಿ ಬೆಟ್ಟಗಳು, ಸಿ ಥಾರ್ ಮರುಭೂಮಿ, ಡಿ ಪಶ್ಚಿಮ ಘಟ್ಟಗಳು. ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಹಾರುವ ಸಸ್ತನಿ ಯಾವುದು? ಆಯ್ಕೆಗಳು: ಎ ಕೋತಿ, ಬಿ ನವಿಲು, ಸಿ ಬಾವಲಿ, ಡಿ ಹದ್ದು. ಸರಿಯಾದ ಉತ್ತರ ಬಾವಲಿ. ಮುಂದಿನ ಪ್ರಶ್ನೆ, ಭಾರತೀಯ ಆನೆಗಳು ಅಂದಾಜು ಎಷ್ಟು ವರ್ಷ ಬದುಕಬಹುದು? ಆಯ್ಕೆಗಳು: ಎ ಐವತ್ತು ವರ್ಷಗಳು, ಬಿ ಅರವತ್ತು ವರ್ಷಗಳು, ಸಿ ಎಪ್ಪತ್ತು ವರ್ಷಗಳು, ಡಿ ಎಂಬತ್ತು ವರ್ಷಗಳು. ಸರಿಯಾದ ಉತ್ತರ ಎಪ್ಪತ್ತು ವರ್ಷಗಳು. ಮುಂದಿನ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಸಸ್ಯ ಯಾವುದು? ಆಯ್ಕೆಗಳು: ಎ ಹೊಂಗೆ, ಬಿ ಬಿದಿರು, ಸಿ ಆಲದ ಮರ, ಡಿ ಅರಳಿ ಮರ. ಸರಿಯಾದ ಉತ್ತರ ಬಿದಿರು. ಮುಂದಿನ ಪ್ರಶ್ನೆ, ತಿಂಗಳುಗಳ ತನಕ ನೀರು ಆಹಾರವಿಲ್ಲದೆ ಜೀವಿಸುವ ಪಕ್ಷಿ ಯಾವುದು? ಆಯ್ಕೆಗಳು: ಎ ಪೆಂಗ್ವಿನ್, ಬಿ ಪಾರಿವಾಳ, ಸಿ ಮರಕುಟುಕ, ಡಿ ಕೊಕ್ಕರೆ. ಸರಿಯಾದ ಉತ್ತರ ಪೆಂಗ್ವಿನ್. ಮುಂದಿನ ಪ್ರಶ್ನೆ, ಸಸ್ಯಗಳಿಗೆ ಜೀವವಿದೆ ಎಂಬುದನ್ನು ನಿರೂಪಿಸಿದ ವಿಜ್ಞಾನಿ ಯಾರು? ಆಯ್ಕೆಗಳು: A Jagadish Chandra Bose, B Sir C V Raman, C Vikram Sarabhai, D doctor Raja Ramanna.
ಸರಿಯಾದ ಉತ್ತರ ಜಗದೀಶ್ ಚಂದ್ರ ಬೋಸ್. ಮುಂದಿನ ಪ್ರಶ್ನೆ, ಮನುಷ್ಯ ಗಂಟುಮುಖ ಹಾಕಿಕೊಂಡಾಗ ಎಷ್ಟು ಸ್ನಾಯುಗಳು ಕೆಲಸ ಮಾಡುತ್ತವೆ? ಆಯ್ಕೆಗಳು: ಎ ಎಂಬತ್ತು ಸ್ನಾಯುಗಳು, ಬಿ ಎಪ್ಪತ್ತೆರಡು ಸ್ನಾಯುಗಳು, ಸಿ ಎಪ್ಪತ್ತೈದು ಸ್ನಾಯುಗಳು, ಡಿ ಎಪ್ಪತ್ತೆಂಟು ಸ್ನಾಯುಗಳು. ಸರಿಯಾದ ಉತ್ತರ ಎಪ್ಪತ್ತೆರಡು ಸ್ನಾಯುಗಳು. ಮುಂದಿನ ಪ್ರಶ್ನೆ, ಭೂಮಿಯ ಮೇಲಿನ ಅತಿದೊಡ್ಡ ಪ್ರಾಣಿ ಯಾವುದು? ಆಯ್ಕೆಗಳು: ಎ ಹುಲಿ, ಬಿ ಸಿಂಹ, ಸಿ ಆಫ್ರಿಕನ್ ಆನೆ, ಡಿ ಜಿರಾಫೆ. ಸರಿಯಾದ ಉತ್ತರ ಆಫ್ರಿಕನ್ ಆನೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.